ಈ ಒಂದು ಸುಖ ದುಃಖದ ವ್ಯಾಖ್ಯಾನವಾದರೂ ಏನು ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಸುಖ ದುಃಖದ ಒಟ್ಟಾರೆಯಾಗಿ ಅರ್ಥ ಏನು ಅಂತ ತಿಳ್ತಕ್ಕಂಥ ಕಾರ್ಯವನ್ನು ಮಾಡೋಣ. ಈಗ ಮನುಷ್ಯನಿಗೆ ಎರಡೇ ಅಂಶಗಳು ಹೆಚ್ಚು ಬಾಧಿಸೋದು. ಒಂದು ನಾನು ಸುಖವಾಗಿಲ್ಲ ಅಂತ, ಇನ್ನೊಂದು ನನಗೆ ದುಃಖ ಇದೆ ಅಂತ ಅರ್ಥ. ಇದೆರಡು ಅಂಶಗಳು ಮನುಷ್ಯನನ್ನ ಹೆಚ್ಚಿನದಾಗಿ ಒಂದು ರೀತಿಯಾಗಿ ಹಗಲಿರುಳು ಕೂಡ ಕಾಡ್ತಾ, ಇವತ್ತು ಹೇಗಿದ್ದೀನೋ ನಾಳೆಗೆ ಹೇಗಿರ್ತೀನೋ ಎಂಬತಕ್ಕಂಥ ಚಿಂತೆ ಕೂಡ ಇರುತ್ತೆ. ಹಾಗಿದ್ದಾಗ ಈ ಸುಖ ದುಃಖದ ಪರಿಭಾಷೆಯನ್ನ ಪತ್ತೆ ಮಾಡೋದು ಹೇಗೆ? ಯಾವಾಗ ಮನುಷ್ಯನಿಗೆ ಒಂದು ಸುಖ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ, ಯಾವಾಗ ಮನುಷ್ಯನಿಗೆ ದುಃಖ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ? ಮನುಷ್ಯ ಯಾವಾಗ ಯಾವ ವಿಚಾರಗಳನ್ನಾದರೂ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡೆತಕ್ಕಂಥ ಸಂದರ್ಭದಲ್ಲಿ, ಸುಖವಿದ್ದಂತಹ ಸಂದರ್ಭದಲ್ಲೂ ಅದನ್ನು ದುಃಖದಿಂದ, ದುಃಖ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅದನ್ನು ಅತೀವ ದುಃಖದಿಂದ ತೆಗೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಈ ಮನುಷ್ಯನ ಆ ಸಮಯ ಪ್ರಜ್ಞೆ ಮತ್ತು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಎಂಬತಕ್ಕಂಥದ್ದು ಆ ಮನುಷ್ಯನ ಜೀವನದ ಮೇಲೆ, ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ರೀತಿಯಾದಂಥ ಪ್ರಭಾವದ ಕಾರಣದಿಂದ ಜೀವನದ ನಿಜ ಅರ್ಥ ತಿಳಿಯದೆ ಸುಖವನ್ನ ದುಃಖವನ್ನಾಗಿ, ದುಃಖವನ್ನ ಸುಖವನ್ನಾಗಿ ಪರಿವರ್ತಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಜೀವನವೇ ಒಂದು ರೀತಿಯಾಗಿ ಜಟಿಲ ವ್ಯವಸ್ಥೆಯಿಂದ ಕೂಡ್ತಕ್ಕಂಥದ್ದಾಗುತ್ತೆ. ಆ ಒಂದು ವಿಷಯ ವಸ್ತುಗಳಿಂದ ಬಿಡಿಸಿಕೊಳ್ಳಲು ಆಗೋದಿಲ್ಲ, ಬಂಧನಗಳಿಂದ ಬಿಡಿಸಿಕೊಳ್ಳಲೇ ಆಗೋದಿಲ್ಲ. ಅದೇ ರೀತಿಯಾಗಿ ಒಂದು ಸಮಸ್ಯೆಗೆ ಸಿಲುಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಸುಖ ದುಃಖದ ಪರಿಭಾಷೆ ಎಂದಂತಹ ಪಕ್ಷದಲ್ಲಿ ಸುಖಗಳು ಬರಲಿ, ಅದು ಕೂಡ ಶಾಶ್ವತವಲ್ಲ. ದುಃಖ ಕೂಡ ಬರಲಿ, ಅದು ಕೂಡ ಶಾಶ್ವತವಲ್ಲ. ಇಲ್ಲಿ ಸುಖ ದುಃಖದ ಪರಿಭಾಷೆ ಏನಂದ್ರೆ, ಯಾವುದು ಬರುತ್ತೆ ಅದು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಲೇಬೇಕು, ಯಾವಾಗಲೂ ಇರೋದೇ ಇಲ್ಲ. ಭೂಮಂಡಲದಲ್ಲಿ ಇಡೀ ಜನಾಂಗವನ್ನೇ ನೀವು ನೋಡಿದಂಥ ಪಕ್ಷದಲ್ಲಿ ಸದಾಕಾಲ ಸುಖವಾಗಿರ್ತಾರೆ, ಸದಾಕಾಲ ದುಃಖದಲ್ಲಿರ್ತಾರೆ ಎಂಬತಕ್ಕಂತಹ ಸ್ಥಿತಿಗತಿಯೇ ಇಲ್ಲ. ಹಿಂದೂ ಇರಲಿಲ್ಲ, ಈಗಲೂ ಇರಲಿಲ್ಲ, ಮುಂದೂ ಇಲ್ಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಈ ಮೂರು ಕಾಲಗಳನ್ನು ಬೇಕಾದ್ರೆ ಶೋಧನೆ ಮಾಡಿ. ಯಾವುದೂ ಯುಗದಲ್ಲೂ, ಪೌರಾಣಿಕ ಯುಗದಲ್ಲಿ, ಐತಿಹಾಸಿಕ ಯುಗದಲ್ಲಿ, ಈಗಿನ ಆಧುನಿಕ ಯುಗದಲ್ಲಿ ಕೂಡ ನೋಡಿದ್ರು ಎಲ್ಲರಿಗೂ ಕೂಡ ಪ್ರತಿಶತದಲ್ಲಿ ಕಡಿಮೆ ಹೆಚ್ಚಳ ಇರುತ್ತೆ, ಆದರೆ ಸುಖ ದುಃಖ ಇದ್ದೇ ಇರುತ್ತೆ. ಇದರ ಪರಿಭಾಷೆಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದೇನು? ಸುಖ ಬಂದಂತಹ ಪಕ್ಷದಲ್ಲೂ ಕೂಡ ಅದು ಯಾವುದೇ ರೀತಿಯಾದಂಥ ಪರಿಣಾಮವನ್ನು ಮನುಷ್ಯನಿಗೆ ಕೊಡಬಾರದು. ದುಃಖವು ಬಂದಂತಹ ಪಕ್ಷದಲ್ಲೂ ಕೂಡ ಅದು ಯಾವುದೇ ರೀತಿಯ ಪರಿಣಾಮವನ್ನು ಕೂಡ ಕೊಡಬಾರದು. ಅದಕ್ಕೆ ಏನ್ ಮಾಡಬೇಕು? ಮನಸ್ಸಿನಲ್ಲಿ ಸಹಜವಾಗಿ ಸುಖ ದುಃಖಗಳಿಂದ ಮುಕ್ತರಾಗ್ತಕ್ಕಂಥ ಕಾರ್ಯವನ್ನು ಮಾಡಿ. ಸುಖ ದುಃಖದ ಪರಿಭಾಷೆ ಇದು. ಸುಖ ಬಂದಂತಹ ಸಂದರ್ಭದಲ್ಲಿ ಹಿಗ್ಗದೆ, ದುಃಖ ಬಂದಂತಹ ಸಂದರ್ಭದಲ್ಲಿ ಕುಗ್ಗದೆ, ಪ್ರಕೃತಿಯಲ್ಲಿ ನಡೀತಕ್ಕಂತಹ ಈ ಒಂದು ಮನುಷ್ಯ ಜೀವನದ ವ್ಯವಸ್ಥೆಯ ಜೊತೆ ಸಹಜವಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಸುಖ ದುಃಖಗಳೆರಡೂ ಕೂಡ ಪ್ರಭಾವಹೀನವಾಗಿ, ಪ್ರಭಾವ ಶೂನ್ಯವಾಗಿ ಮನುಷ್ಯನನ್ನ ಸದಾ ಶಾಂತವಾಗಿಡಲು ಸಹಕಾರಿಯಾಗ್ತಾನೆ. ಮನುಷ್ಯ ಯಾವಾಗ ಶಾಂತವಾಗಿರ್ತಾನೆ ಅಂತ ಸಂದರ್ಭದಲ್ಲಿ ಸುಖ ದುಃಖ ಇದೆರಡೂ ಕೂಡ ಪರಿಣಾಮ ಬೀರೋದಿಲ್ಲ. ಬದಲಿಗೆ ತಟಸ್ಥವಾಗಿ ಶಾಂತವಾಗಿ ಆ ಎರಡು ಅಂಶಗಳಿಂದ ಮುಕ್ತವಾಗ್ತಾನೆ. ಬಂದು ಹೋಗ್ತಕ್ಕಂತಹ ಸುಖ ದುಃಖಗಳು ಆ ಮನುಷ್ಯನಿಗೆ ಬಾಧಿಸೋದಿಲ್ಲ. ಸುಖ ದುಃಖದ ವ್ಯಾಖ್ಯಾನ ಅಂದ್ರೆ ಆ ವಿಷಯಗಳಿಂದ ತನ್ನನ್ನು ತಾನು ಮುಕ್ತಗೊಳಿಸಿಕೊಂಡು ಇರ್ತಕ್ಕಂಥದ್ದು. ಆಗಿದ್ದಂತಹ ಪಕ್ಷದಲ್ಲಿ ಸುಖ ಬಂದಂತಹ ಸಂದರ್ಭದಲ್ಲೂ ಕೂಡ ಅದು ಸುಖವು, ದುಃಖ ಬಂದಂತಹ ಸಂದರ್ಭದಲ್ಲೂ ಕೂಡ ವಿಷಯಗಳನ್ನು ತ್ಯಜಿಸೋದ್ರಿಂದನೂ ಸುಖವು. ಇದೆಲ್ಲವೂ ಕೂಡ ಮನಸ್ಸಿನ ಕಾರ್ಯ, ಮನಸ್ಸಿನ ಆಟ ಆಗಿದೆ. ಹಾಗಾಗಿ ಸುಖ ದುಃಖ ಎಂತಕ್ಕಂಥ ಪರಿಭಾಷೆ ಸಮಸ್ತರಿಗೂ ಕೂಡ ಬಯಸಿದಂತೆ ಲಭ್ಯವಾಗ್ತಕ್ಕಂಥದ್ದು. ಕರ್ಮಫಲಗಳು ಎಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಆಗಾಗ ಆಗಾಗ ಉತ್ಪತ್ತಿ ಆಗ್ತಾವ, ಬರ್ತಾವ, ನಡೀತಾ. ಅದನ್ನ ಆ ಮನುಷ್ಯ ಸಹಜವಾಗಿ ಸ್ವೀಕರಿಸ್ತಕ್ಕಂಥ ವಿಧಾನಕ್ಕೆ ಹೋಗೋದಿಲ್ಲ, ಭಯ ಪಡ್ತಾರೆ. ಆಗ ಏನಾಗುತ್ತೆ, ಅದು ಅತೀವ ದುಃಖವಾಗುತ್ತೆ. ಸುಖ ಬರುತ್ತೆ, ಅದನ್ನು ಸ್ವೀಕರಿಸ್ತಕ್ಕಂಥ ವಿಧಾನದಲ್ಲಿ ಹೆಗ್ಗಳಿಕೆ ಹಿಗ್ಗಳಿಕೆ ಆಗ್ಬಿಡುತ್ತೆ. ಅವಶ್ಯಕತೆಯಿಂದ ಹೆಚ್ಚಿನದಾಗಿ ಒಂದು ಸಂತೋಷವನ್ನ ಪಡ್ತಕ್ಕಂಥ. ಅದೇನಾಗುತ್ತೆ, ಹಾನಿಕಾರಕ ಸಮಸ್ಯೆಗಳು ಆ ಮನುಷ್ಯನ ಜೀವನದಲ್ಲಿ ಪ್ರವೇಶ ಮಾಡಿದಾಗ ಅಲ್ಪ ಸುಖವೂ ಆ ಮನುಷ್ಯನಿಗೆ ದೀರ್ಘ ದೊಡ್ಡ ಸುಖದಂತೆ ಕಂಡಾಗ ಅಂತಹ ವಿಷಯಗಳಿಂದ ದಿಢೀರನೆ ದುಃಖಿತ ವಿಷಯಗಳಿಗೆ ತಲುಪಿದಾಗ ಮನುಷ್ಯ ಆಘಾತಕ್ಕೆ ಒಳಗಾಗ್ತಾನೆ. ಅದರಿಂದಾಗಿ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗ್ತದೆ. ಚಿಕ್ಕ ಸಂತೋಷವನ್ನ ದೊಡ್ಡ ಉಲ್ಲಾಸವನ್ನಾಗಿ ಮಾಡ್ತಾ ಚಿಕ್ಕ ದುಃಖವನ್ನ ಸ್ವೀಕರಿಸಲಾಗದೆ ಆ ಸುಖವನ್ನ ದೊಡ್ಡ ಸುಖವನ್ನಾಗಿ ಪರಿವರ್ತಿಸಿರುವುದನ್ನ ದುಃಖದ ಸ್ಥಿತಿಗೆ ತಂದಂತಹ ಪಕ್ಷದಲ್ಲಿ ಅದು ದೊಡ್ಡ ಮಟ್ಟದ ದೀರ್ಘಕಾಲದ ದುಃಖ ಅಥವಾ ಹಾನಿ ಎಂತಕ್ಕಂಥದನ್ನ ಪರಿಣಮಿಸಿ ಬುದ್ಧಿ ಮಟ್ಟದಲ್ಲಿ, ಮನಸ್ಸಿನ ಮಟ್ಟದಲ್ಲಿ ಆ ಮನುಷ್ಯ ನೋವು ಸಂಕಟಕ್ಕೆ ಒಳಗಾಗ್ತಾನೆ.
ಹೃದಯಘಾತಗಳಿಗೆ ಒಳಗಾಗ್ತಾರೆ. ಹಾಗಾಗಿ ಸುಖ ಬಂದರೆ ಹಿಗ್ಗದೆ, ದುಃಖ ಬಂದರೆ ಕುಗ್ಗದೆ, ಯಾರು ತಟಸ್ಥವಾಗಿರ್ತಾರೆ, ಎರಡನ್ನು ಕೂಡ ಸಮಾನಾಂತರವಾಗಿ ಸ್ವೀಕರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಸುಖ ದುಃಖಗಳು ಬಾಧೆಯನ್ನು ಕೊಡೋದಿಲ್ಲ. ಸುಖ ದುಃಖದ ವ್ಯಾಖ್ಯಾನ ಅಂದ್ರೆ ಆ ವಿಷಯಗಳಿಗೆ ತನ್ನನ್ನು ತಾನು ತಲ್ಲೀನಗೊಳಿಸಿಕೊಳ್ಳದೆ ಅವುಗಳು ನಡೀತಕ್ಕಂಥ ಕಾರ್ಯವನ್ನು ನಡೆಸಲಿ, ನುಡಿತಕ್ಕಂಥ ಕಾರ್ಯವನ್ನು ನುಡಿಯಲಿ, ಮಾಡ್ತಕ್ಕಂಥ ಕಾರ್ಯವು ಆಗಲಿ. ಬದಲಿಗೆ ಅದು ನಿಮ್ಮ ಮೈಗೆ ಹತ್ತಿಲ್ಲ, ಬುದ್ಧಿಗೆ ಹತ್ತಿಲ್ಲ, ಜೀವನಕ್ಕೆ ಹತ್ತಿಲ್ಲ. ಸುಖ ದುಃಖಗಳು ಬರ್ತಕ್ಕಂಥದ್ದು, ಸ್ಪರ್ಶಗೊಳಿಸ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು ನಿರಂತರವಾಗಿ ಆಗುತ್ತೆ ಎಂಬತಕ್ಕಂಥದ್ದನ್ನು ತಿಳಿದಿದ್ದಾಗ ಸುಖವೂ ಕೂಡ ಮನುಷ್ಯನನ್ನ ಬಾಧಿಸೋಲ್ಲ, ದುಃಖವೂ ಕೂಡ ಮನುಷ್ಯನನ್ನ ಬಾಧಿಸಲ್ಲ. ಸುಖ ಎಲ್ಲಿ ಬಾಧಿಸುತ್ತೆ ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಖಂಡಿತ ಸುಖ ಬಂದು ದುಃಖ, ಸುಖ ಬಂದು ಹೋದ ನಂತರ ದುಃಖ ಬಂದಾಗ ಆ ಸುಖ ಹೋಯ್ತಲ್ಲ ಎಂಬತಕ್ಕಂಥ ಬಾಧೆ ಉಂಟಾಗತ್ತೆ. ಸುಖವೂ ಸದಾ ಸುಖವನ್ನ, ಸಂತೋಷವನ್ನ ಕೊಡೋದಿಲ್ಲ, ಆನಂದವನ್ನು ಕೊಡೋದಿಲ್ಲ. ಸುಖ ಬಂದು ಹೋದ ನಂತರ ದುಃಖ ಕಂಡಾಗ ಆ ಸುಖದ ನೋವು ಕೂಡ ಮನುಷ್ಯನಿಗಾಗತ್ತೆ. ಹಾಗಾಗಿ ಸುಖ ದುಃಖವೆರಡನ್ನೂ ಕೂಡ ದೂರೀಕರಿಸ್ತಕ್ಕಂಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡು ಯಾರು ಅಂಥ ವಿಚಾರಗಳಿಗೆ ತನ್ನನ್ನು ತಾನು ಅಂಟಿಸಿಕೊಳ್ಳೋದಿಲ್ಲ, ತನ್ನನ್ನು ತಾನು ಅದರೊಳಗಡೆ ಸೇರಿಸಿಕೊಳ್ಳೋದಿಲ್ಲ. ಅದಾಗುತ್ತೋಗುತ್ತೆ, ಜೀವನ ಅಂದೆಲ್ಲ ನಡೆಯುತ್ತೆ ಅಂತ ಅನ್ಕೊಂಡು ಯಾರು ನಡೀತಾರೆ, ಆ ಸಂದರ್ಭದಲ್ಲಿ ಮಾತ್ರ ಸುಖ ದುಃಖಗಳಿಂದ ಮುಕ್ತರಾಗಿ ಸದಾ ಶಾಂತ ನೆಮ್ಮದಿಯಿಂದ ಸಂತೋಷವಾಗಿ ಇರ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇದು ಬುದ್ಧಿವಂತ ಜೀವಿಗಳ ಲಕ್ಷಣ. ಹಾಗಾಗಿ ಸುಖ ದುಃಖದ ಪರಿಭಾಷೆ ಎಂದರೆ ಅದಕ್ಕೆ ಅಂಟಿಕೊಳ್ಳದೆ ಅದನ್ನು ಸಹಜವಾಗಿ ಸ್ವೀಕರಿಸಿ ಜೀವನದ ಉದ್ದೇಶವನ್ನು ಸಾರ್ಥಕಗೊಳಿಸಿಕೊಳ್ತಕ್ಕಂತಹ ನಡೆಗೆ ತನ್ನ ಮನಸ್ಥಿತಿಯನ್ನು ಶ್ರಮಿಕ ಸ್ಥಿತಿಯನ್ನಾಗಿ ನಿರ್ಮಾಣ ಮಾಡಿಕೊಂಡು ನಡೀತಕ್ಕಂಥದ್ದಾಗಿದೆ. ಅದರಲ್ಲಿ ಶಾಂತ ಇರಲಿ, ಶುದ್ಧ ಭಾವ ಇರಲಿ, ವಿಚಾರ ಗಹನವಾಗಿದ್ದು ಅಂದ್ರೆ ಆಳವಾಗಿದ್ದು ಅದು ಒಂದು ತೂಕವಾಗಿರಲಿ. ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಸದಾಕಾಲ ಸುಖ ದುಃಖ ಇದ್ದಂತಹ ಪಕ್ಷದಲ್ಲೂ ಕೂಡ ಸದಾಕಾಲ ನೆಮ್ಮದಿ ಶಾಂತಿ ಲಭ್ಯ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದೇ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರದಂಥ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ, ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಕಾನೂನಾತ್ಮಕ ವಿಷಯಗಳಿಗೆ ಹೆಚ್ಚಿನ ಚಾರ್ಜಸ್ ಇರುತ್ತೆ, ಬೇರೆ ವಿಷಯಗಳಿಗೆ ಕೂಡ ಬೇರೆ ಬೇರೆ ಚಾರ್ಜಸ್ ಇರುತ್ತೆ.
ಅದನ್ನು ಪೇ ಮಾಡಿ ನೀವು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಕೋಬೋದು. ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ಒಂದು ವೀಡಿಯೋಸ್ಗಳು ನಿಮಗೆ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಅನ್ಯರಿಗೂ ಕೂಡ ಈ ಜ್ಞಾನವರ್ಧಕ ವಿಷಯಗಳು ನಿಮಗೆ ಬೇಕು ಅನ್ಸಿದ್ರೆ, ಪ್ರತ್ಯಕ್ಷ ಪರೋಕ್ಷ ಸಹಾಯ ಮಾಡ್ತಕ್ಕಂಥ ಬುದ್ಧಿಗುಣ ನಿಮ್ಮಲ್ಲಿ ಇದ್ದರೆ ಅವಶ್ಯವಾಗಿ ವೀಡಿಯೋಸ್ಗಳನ್ನ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.